ಗಜೇಂದ್ರಗಡ ಪಟ್ಟಣದಲ್ಲಿ ಫೆಬ್ರವರಿ ಹದಿನಾಲ್ಕರಂದು ನಡೆಯಲಿರುವ ಅದ್ದೂರಿ ಹಿಂದೂ ಸಮ್ಮೇಳನದ ಹಿನ್ನೆಲೆಯಲ್ಲಿ ಇಂದು ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಹಿಂದೂ ಸಮ್ಮೇಳನ ಸಮಿತಿ ಅಧ್ಯಕ್ಷ ರವಿ ಶೀಂಗ್ರಿ ಮಾತನಾಡಿ, ಗಜೇಂದ್ರಗಡ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸಹಕಾರದೊಂದಿಗೆ ಸನಾತನ ಧರ್ಮದ ಆಚಾರ ವಿಚಾರಗಳ ಉಳಿವು ಮತ್ತು ಬೆಳವಣಿಗೆಯ ಉದ್ದೇಶದಿಂದ ಈ ಸಮ್ಮೇಳನ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಪಾದಾಂಗಗಳಿಗೆ ನಮಸ್ಕಾರ ಮಾಡ್ತಾ, ಪತ್ರಕರ್ತರ ಬಳಗ, ಪತ್ರಕರ್ತರ ಬಳಗ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಸರ್ವೇ ಜನ ಸುಖಿನೋ ಭವಂತು ಅಂತ. ಎಲ್ಲಿ ಸಾವಿರಾರು ಕಡೆ ನಾವು ಬಂಟಿಂಗ್ಸ್ ಅಥವಾ ಬ್ಯಾನರ್ ಅಥವಾ ಇನ್ನೊಂದು ಇನ್ನೊಂದು ಹಾಕಿ ಅಥವಾ ಇನ್ಸ್ಟಾಗ್ರಾಮು, ವಾಟ್ಸಾಪು ಅವರಲ್ಲಿಯೂ ಹಾಕಿದ್ರೂ ಸಹ ಕೊಟ್ಟ ಕಡೆಗೆ ಭದ್ರ ಬುನಾದಿ ಎಲ್ಲರಿಗೂ ತಲುಪಿಸುವ ವ್ಯವಸ್ಥೆ ಅಂದ್ರೆ ಪತ್ರಕರ್ತರು, ಪತ್ರಿಕೋದ್ಯಮ. ಇದರಲ್ಲಿ ಟಿವಿ ಮಾಧ್ಯಮ ಬಂತು ಅಥವಾ ಪೇಪರ್ಗಳು ಬಂತು, ಎಲ್ಲವೂ ಬಂತು. ಅದಕ್ಕೆ ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತಂದ್ರೆ ಸನಾತನ ಧರ್ಮ ಸರ್ವಧರ್ಮಗಳ ಸಂಕೇತ, ಸರ್ವವನ್ನ ತನ್ನದೇ ಹಾದಿಯಲ್ಲಿ ಒಗ್ಗೂಡಿಸುವಂತಹ ಕಾರ್ಯಕ್ರಮ. ಆಗ ನಮ್ಮ ಸಂತೋಷ್ ಹೇಳಿದ್ರು, ಇವತ್ತ ಆರ್ ಎಸ್ ಎಸ್ಗೆ ನೂರು ವರ್ಷ ಶತಾಬ್ದಿ ಕಾರ್ಯಕ್ರಮ ಹೆಸರಿನಲ್ಲಿ ಮಾಡ್ತಾ ಇದ್ದೇವೆ. ಕಾರಣ, ಆ ಸಂಘದ ಶತಾಬ್ದಿಯ ಜೊತೆಗೆ ನಮ್ಮೆಲ್ಲರ ಸರ್ವ ಹಿಂದೂಗಳನ್ನ ಒಗ್ಗೂಡಿಸುವಂತಹ ಕಾರ್ಯಕ್ರಮ ಅದು ಒಂದಲ್ಲೇ ಹಿಂದೂ ಸಮಾಜದ ಉತ್ಸವ, ಹಿಂದೂಗಳನ್ನ ಒಂದರಲ್ಲಿ ಕೂಡಿಸುವಂತಹ ಉತ್ಸವವನ್ನು ಏನಾದರೂ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಇವತ್ತ ಹಿಂದೂ ಸಮ್ಮೇಳನ ದೇಶಾದ್ಯಂತ, ರಾಜ್ಯಾದ್ಯಂತ ಅದೇ ರೀತಿ ನಮ್ಮ ಗಜೇಂದ್ರಗಳಲ್ಲಿ ನಡೆಯುತ್ತಾ ಇದೆ. ಬೇರೆ ವ್ಯವಸ್ಥೆಗಳು ಯಾವುದೂ ಇಲ್ಲ. ಆದ್ರೆ ಇಲ್ಲಿ ವ್ಯವಸ್ಥೆ ರೂಪದಲ್ಲಿ ಏನ್ ಆಗ್ತದ, ಏನು ಆಗ್ಲಿಕ್ಕತ್ತದ, ಮುಂದೆ ಏನ್ ಆಗ್ತದ ಅನ್ನೋದನ್ನ ತಮ್ಮ ಕಡೆಯಿಂದ ಹೋದ್ರೆ ಮಾತ್ರ ಜನರಿಗೆ ಮನದಟ್ಟಾಗುವಂತಹ ವಿಷಯಗಳು ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮೆಲ್ಲ ಏನು ನಮ್ಮ ಅಧ್ಯಕ್ಷರಿಂದ ಹಿಡಿದು ಇಲ್ಲಿ ಸೇರಿರ್ತಕ್ಕಂಥ ನಾವು ಹಿಂದೂ ಸಮಾಜದ ಸರ್ವರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ನಮ್ದಲ್ಲ, ನಿಮ್ಮದು. ಈ ಸರ್ವ ಸಮ್ಮೇಳನ, ಹಿಂದೂ ಸಮ್ಮೇಳನ ನಿಮ್ಮ ಕಾರ್ಯಕ್ರಮ, ನಿಮ್ಮ ಮನೆಯ ಕಾರ್ಯಕ್ರಮ. ಅದಕ್ಕೆ ಬಿತ್ತಿಸುವ ಹೊತ್ತಿಸುವ ಕಾರ್ಯಕ್ರಮದಿಂದ ಹಿಡಿದು ಎಲ್ಲಾ ತನಕ ಕಟ್ಟ ಕಡೆ ಹಳ್ಳಿಯ ಗ್ರಾಮಗಳಿಗೂ ವಿಷಯ ಮುಟ್ಟಿ ನಮ್ಮೆಲ್ಲ ಹಿಂದೂಗಳು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ತಮ್ಮ ಕಡೆಯಿಂದ ಒಂದು ಆಮಂತ್ರಣ ಹೋಗ್ಲಿ ಅಂತ ಇವತ್ತು ಆ ಒಂದು ಪ್ರೆಸ್ ಮೀಟ್ನಲ್ಲಿ ನಾವು ಕರೆದಿದ್ದೀವಿ. ಅದಕ್ಕೆ ನಾನು ಭಾಳ ಮಾತನಾಡೋದಿಲ್ಲ. ವಿಷಯಗಳು ಸಂಕ್ಷಿಪ್ತ ಆದರೂ ಸಣ್ಣದಾದರೂ ಕಾರ್ಯಕ್ರಮ ಬಹುಭಾಗ್ಯವಾಗಿರ್ತಕ್ಕಂಥದ್ದು. ಅದಕ್ಕಾಗಲೇ ನಮ್ಮ ಕಾಂತಣ್ಣವ್ರು ಹೇಳ್ತಾ ಇದ್ರು, ಕಾರ್ಯಕ್ರಮ ಮತ್ತೆ ಏನ್ ವಿಶೇಷ ಕಾರ್ಯಕ್ರಮ ಅಂತ ಕೇಳಿದ್ರೆ, ಸರ್ವ ಸಮಾಜದ್ದು ಇವತ್ತು ನಮ್ಮ ಈ ಇದೇ ದಿನಗಳಲ್ಲಿ ಬರ್ತಾ ಇದೆ. ಬುದ್ಧ, ಬಸವ, ಅಂಬೇಡ್ಕರನ್ನ ಹೊತ್ತು ಸರ್ವರನ್ನ ಕೂಡಿಸುವ ಒಂದೇ ಒಂದು ಕಾರ್ಯಕ್ರಮ ಹಿಂದೂ ಸಮ್ಮೇಳನ. ಇದರಲ್ಲಿ ಯಾವುದೇ ಜಾತಿ ಪಂಥಗಳಿಲ್ಲದೇನೆ ಸಹೋದರತ್ವ, ಸಹೋದರಿತ್ವ, ನಮ್ಮೆಲ್ಲರ ಶಕ್ತಿ ಹಿಂದುತ್ವ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅನ್ನೋ ಮಾಡೋ ಕಾರ್ಯಕ್ರಮನೇ ಹಿಂದೂ ಸಮ್ಮೇಳನ. ಇದು ಸ್ಪಷ್ಟೋಕ್ತಿ. ಇದರಲ್ಲಿ ಯಾವುದೇ ರೀತಿಯಿಂದ ಮೇಲೆ ಕೆಳಗೆ ಇವ್ರ ನಡಬರಕ್ಕೆ ಯಾವುದೇ ಇಲ್ಲ. ಇದರಲ್ಲಿ ಇದರಾಗ ಸ್ಪಷ್ಟೀಕರಣ ಒಂದೇ, ಹಿಂದೂ ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಕೂಡ ಏನು ಜಾತಿ ಪಂಥ ಭೇದಗಳನ್ನು ಮರೆತು ಯಾವುದೇ ಒಂದು ಹಿಂದೂ ಸಮಾಜದಲ್ಲಿ ಆ ಒಂದು ಪರಿವರ್ತನೆಗೆ ನಮ್ಮ ಸಂಸ್ಕೃತಿ ಉಳಿಯೋಕ್ಕೋಸ್ಕರ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ, ನಮ್ಮ ಸಂಸ್ಕೃತಿ ಉಳಿಯೋಕ್ಕೋಸ್ಕರವಾಗಿ ಈ ಹಿಂದೂ ಸಮ್ಮೇಳನ ಯಶಸ್ವಿ ಆಗ್ಲಿಕ್ಕೆ ಬೇಕಾಗ್ಯದ. ಅದಕ್ಕೆ ತಾವೆಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದ್ರೆ ನೀವು ಸಕಾಲ ಹೆಂಗೆ ಇವತ್ತು ಪಂಚಮುಖಿ ಹನುಮಪ್ಪಗ ಐದು ಕೈಗಳಿರ್ತಾವೋ ಇದು ನಡಬರ ಕಷ್ಟ, ನಾವು ನಿಮ್ಮ ಕೈಗಳು ನಿಮ್ಮ ಪತ್ರಿಕೋದ್ಯಮದವರು. ಅದಕ್ಕೆ ನೀವು ವಿಶೇಷವಾಗಿ ಇದನ್ನ ಕಾಳಜಿಯಾಗಿ ತಿಳ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾನು ಮನಸ್ಪೂರ್ವಕ ನಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾವು ಇಲ್ಲಿ ಬಹಳ ಜನ ಸೇರಿಲ್ಲ ನಮ್ಮ ಆತ್ಮೀಯರು. ಆಮೇಲೆ ಇದ್ರೊಳಗೆ ವಿಶೇಷವಾಗಿ ಆಗಲೇ ನಮ್ಮ ಹಿರಿಯರು ಹೇಳ್ಬೇಕಾಗಿತ್ತು, ಮರ್ತಿದ್ದಾರೆ. ಮಂಜುನಾಥ್ ರಾಠೋಡ್ ಅಣ್ಣವರು ನಮ್ಮನ್ನ ಇದ್ರೊಳಗೆ ಪ್ರಚಾರ ಪ್ರತಿನಿಧಿ ಅವರು ಕೂಡ ಅವರು ಕೂಡ ಇದರಲ್ಲಿ ಸದಸ್ಯರಿದ್ದಾರೆ. ಅವ್ರ ವಿಷಯ ತಿಳಿಸಿತ್ತು, ಕಾರಣ ಒತ್ತಡದಿಂದ ಬರ್ಲಿಕ್ಕಾಗಿಲ್ಲ. ನಮ್ಮ ಮಂಜುನಾಥ್ ರಾಠೋಡ್ ಅವರಿಗೆ ಅದಕ್ಕಂತ ಹೆಡ್ ಆಫ್ ಕ್ವಾರ್ಟರ್ ಮಾಡಿಬಿಟ್ಟಿವಿ. ಅಣ್ಣಾರ ಅವರ ನಿಮ್ಗೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಆಮೇಲೆ ಬರ್ತಕ್ಕಂಥ ಈ ನೋಡ್ರಿ ಒಂದು ಕೋ ಇನ್ಸಿಡೆಂಟ್, ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಒಂದು ಸೇವಾಲಾಲ್ ಜಯಂತಿ ಬರ್ತದೆ, ಅದ್ರ ಜೊತೆ ಜೊತೆಗೆ ಇವತ್ತು ಇಡೀ ಊರ ಅಲಂಕಾರ ಆಗ್ತದೆ. ಅದಕ್ಕೆ ಶಿವಾಜಿ ಜಯಂತಿ ಕೂಡ ಬರ್ತಾ ಇದೆ. ಅದ್ರ ಜೊತೆ ಜೊತೆಗೆ ಇವತ್ತು ಕಾರ್ಯಕ್ರಮಗಳು ಈ ತಿಂಗಳಲ್ಲಿ ಇರೋದ್ರಿಂದ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಹಾಗೆ ಹಂತ ತಿಳ್ಕೊಂಡು ಇವತ್ತು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಸ್ಪಷ್ಟೋಕ್ತಿವಾಗಿ ನಾವೆಲ್ಲರೂ ಒಂದು ಅನ್ನೋ ಒಂದು ಕಾರ್ಯಕ್ರಮ ಹಿಂದೂ ಸಮ್ಮೇಳನ ಯಶಸ್ವಿ ಆಗಬೇಕಾಗ್ಯದ. ಅದಕ್ಕೆ ನಾವೀಗ ಆಲ್ರೆಡಿ ಪೊಲೀಸ್ ಇಲಾಖೆಯ ಮಾಹಿತಿ ಕೊಟ್ಟದ, ಜೊತೆಗೆ ಮುನ್ಸಿಪಲ್ ಅವ್ರಿಗೂ ಕೂಡ ಎಸ್ ಸಿ ಅವರಿಗೆ ಮಾಹಿತಿ ಕೊಟ್ಟದ. ಇರ್ತಕ್ಕಂಥ ಹದಿಮೂರನೇ ತಾರೀಕು ಬೃಹತ್ತಾಗಿ ಅವತ್ತ ಒಂದು ಬೈಕ್ ರ್ಯಾಲಿ. ಯಾಕರ ಬೈಕ್ ರ್ಯಾಲಿ ಅಂದ್ರೆ ನಿಮ್ಗೆ ಆಗಲೇ ಗೊತ್ತಿರುವಂಥದ್ದು, ಯುವಕ ಯುವಕರ ಒಂದು ಶಕ್ತಿಯನ್ನು ಒಗ್ಗೂಡಿಸುವಂಥದ್ದು ಬೈಕ್ ರ್ಯಾಲಿ ಎಲ್ಲರಿಗೂ ಬೇಕಾ ಅವಶ್ಯಕತೆ. ಅದಕ್ಕೆ ಅದರಿಂದ ಒಂದು ಮತ್ತೊಂದು ಸಂದೇಶ ಹೋಗ್ಲಿ ಅಂತ ಹೇಳಿ ಇವತ್ತು ಹೆಚ್ಚು ಹೆಚ್ಚು ಬೈಕ್ ಅಂದ್ರೆ ತಾಯಿ ಜಗದಂಬ ಆಶೀರ್ವಾದದಿಂದ ಅವತ್ತು ಜಗದಂಬ ಗುಡಿಯಿಂದ ಪ್ರಾರಂಭ ಆಗಿ ಅನೇಕ ಈ ಸರ್ಕಲ್ಗಳಲ್ಲಿ ಬಂದು ಅವತ್ತು ಒಂದು ವಿಶೇಷ ಕಾರ್ಯಕ್ರಮ ಆಗ್ತದೆ. ಅದು ಒಂದು ಕಾರ್ಯಕ್ರಮ ಹದಿಮೂರನೇ ತಾರೀಕಿಂದ. ಇನ್ನ ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ಬಹಳ ಮುಖ್ಯ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ, ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯರು ಕೂಡ ವಹಿಸ್ತಾ ಇದ್ದಾರೆ. ಇನ್ನ ನಮ್ಮ ಸಂಘದ ಹಿರಿಯರಾಗಿರ್ತಕ್ಕಂತಹ ರವೀಂದ್ರಜಿಯವರು ಬಹಳ ಹಿರಿಯರು, ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂತಹ ಈ ದೇಶದ ಹಿನ್ನೆಲೆಯಲ್ಲಿ ಹಿಡಿದು ನಮ್ಮ ಸಮಾಜ ಸಂಸ್ಕೃತಿಯಲ್ಲಿ ಬಿಂಬಿಸಿರ್ತಕ್ಕಂಥ ಎಲ್ಲಗಳನ್ನು ಸ್ಪಷ್ಟೀಕರಣ ಉತ್ತರ ಕೊಡಲಿದ್ದಾರೆ. ಆಮೇಲೆ ನಮ್ದು ಇನ್ನೊಂದು ವಿಶೇಷ, ನೀವು ಆಲ್ರೆಡಿ ಬ್ಯಾನರ್ನಲ್ಲಿ ನೋಡಿರ್ಬೋದು, ಈ ನಮ್ಮ ಹಿಂದೂ ಪರ ಸಂಘಟನೆಗಳು ಸಾಮಾಜಿಕವಾಗಿ ಕೆಲವು ಜನ ಬಹಳ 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 ಮಾಡ್ತಾರೆ. ಅದಕ್ಕೆ ನಿಮ್ಮಲ್ಲಿ ತಮ್ಮ ನಮ್ಮ ಪತ್ರಕರ್ತ ಬಳಗದಲ್ಲಿ ವಿನಂತಿ ಮಾಡೋದು ನೋಡ್ರಿ, ನಮ್ಮ ಹಿಂದೂಗಳಲ್ಲಿ ಅಂತ ಅಷ್ಟೇ ಅಲ್ಲ, ದೇಶದ ಏಳಿಗೆಗೆ, ನಮ್ಮ ರಾಜ್ಯದ ಏಳಿಗೆಗೆ ಪಂಚ ಪರಿವರ್ತನೆಗಳನ್ನು ಒಂದು ಒಂದು ಸಿಂಬಲ್ ಮಾಡ್ಕೊಂಡಿದ್ದಾರೆ. ಪಂಚ ಪರಿವರ್ತನೆಗಳು ಯಾವ ರೀತಿ ಪಂಚ ಪರಿವರ್ತನೆ ನೋಡ್ರಿ, ದೇಶದ ಆಂತರಿಕ ಸುರಕ್ಷತೆ, ದೇಶದ ಆಂತರಿಕ ಸುರಕ್ಷತೆ, ಆಮೇಲೆ ಗ್ರಾಮ ಸುರಕ್ಷೆ, ಸಾಮರಸ್ಯ, ಆಮೇಲೆ ಪ್ರತಿಯೊಂದು ಕುಟುಂಬವನ್ನ ಈ ರೀತಿ ಐದು ಪಂಚ ಪರಿವರ್ತನೆಗಳನ್ನ ಮುಖಾಂತರವಾಗಿ ನಾವು ಈ ಘಟ್ಟವನ್ನು ತಲುಪಿಸುವಂತಹ ಕಾರ್ಯ ಕೂಡ ಬರೇ ನಾವು ಇಂದು ಕೇಸರಿ ಬಾವುಟ ಕಟ್ಟಿ ಅಥವಾ ಎಲ್ಲೋ ಒಂದು ಇನ್ನೊಂದು ಕಟ್ಟಿ ನಾವು ಬರೇ ಯಾವುದೇ ಒಂದು ವ್ಯತಿರಿಕ್ತ ಹೇಳಿಕೆ ಕೊಟ್ಟು ಹೋರಾಟ ಮಾಡ್ತಾ ಬಂದವರಲ್ಲ. ಸಮಾಜದ ಇರ್ತಕ್ಕಂಥ ನಮ್ಮಲ್ಲೇ ನ್ಯೂನತೆಗಳನ್ನ ಐದು ಪಂಚ ಪರಿವರ್ತನೆಗಳನ್ನಾಗಿ ಸೃಷ್ಟಿ ಮಾಡಿಕೊಂಡು ಅದನ್ನೂ ಕೂಡ ಮುಂದಾಲೋಚನೆ ಇಟ್ಟುಕೊಂಡು ದೇಶದಕ್ಕೆ ಮತ್ತು ರಾಜ್ಯಕ್ಕೆ ನಮ್ಮೆಲ್ಲ ಹಿಂದೂಗಳ ಶಕ್ತಿಗೆ ಕೂಡ್ಲಿ ಅಂತ ಹೇಳಿ ಒಂದು ಪಂಚ ಪರಿವರ್ತನೆ ಕೂಡ ಮಾಡ್ತಾ ಇದ್ದೇವೆ ಬಂಧುಗಳೇ. ಅದಕ್ಕೆ ತಾವು ದಯವಿಟ್ಟು ಪತ್ರಿಕೋದ್ಯಮದಲ್ಲಿ ನಾವು ಮತ್ತೆ ಕಾಳಜಿ ನಮ್ಮಲ್ಲಿ ಯಾಕಂದ್ರೆ ನಾವು ಯಾಕಂದ್ರೆ ಕಾಳಜಿವಂತರ ನೀವು ಬಹಳ ಅರ್ಥಗರ್ಭಿತ ನಾವು ಎಷ್ಟೇ ಹೇಳಿದ್ರು ನಿಮ್ಮ ಪದಗಳಲ್ಲಿ ಮಾತ್ರ ಅದು ಬಹಳ ಶೋಭೆ. ಹಂಗ ತಾಯಿ ಕಿರೀಟಿ ಹೆಂಗೆ ನಾವು ಜಮ್ಮು ಕಾಶ್ಮೀರದ ಕಿರೀಟಿ ತಾಯಿ ಕಿರೀಟಿ ಅಂತ ಏನ್ ಕರಿತೀವೋ, ನಮ್ಮ ಗುರಿ ಒಂದ ಅಖಂಡ ಭಾರತನ, ಅದು ಎಂದು ಬಿಡುದಿಲ್ಲ. ನಮ್ಮ ಹಿಂದೂಗಳ ಶಕ್ತಿ ಅಖಂಡ ಭಾರತ ಸಂಕಲ್ಪ, ಅದನ್ನು ನಾವು ಬಿಡುವುದಿಲ್ಲ. ಅಖಂಡ ಭಾರತ ಸಂಕಲ್ಪ ಹೆಂಗ ಆ ಒಂದು ಕಿರೀಟಿ ಅದನ್ನು ಕಾಶ್ಮೀರ ತಕ್ಕಂತ ಹಂಗೂ ನೀವು ನಮ್ಮ ಹಿಂದೂಗಳಿಗೆ ಪತ್ರಿಕೋದ್ಯಮ ಒಂದು ಕಿರೀಟಿ ಇದ್ದಂಗೆ. ಅದಕ್ಕೆ ನೀವು ಆ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಈ ಕಾರ್ಯಕ್ರಮಕ್ಕೆ ಆ, ಏನೇ ಇರಲಿ, ನೇರ ಇರಲಿ, ಹಂಗಾರೆ ಕೂಡ್ಕೊಂಡು ಎಲ್ಲರೂ ಕೂಡ್ಲಿ ಕೂಡಿಸ್ಬೇಕಂತ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ನಿಮ್ಮದು ನಮ್ಮದು, ನಾವೆಲ್ಲರೂ ಒಂದಾಗಿ ಈ ಕೆಲಸ ಯಶಸ್ಸು ಮಾಡೋಣ ಅಂತ ಹೇಳಿ ಕೇಳ್ಬೋದು. ಜೈ ಭಾರತ್ ಮಾತಾಗೆ.
ಕಾರ್ಯಕ್ರಮದಂತೆ ಫೆಬ್ರವರಿ ಹದಿಮೂರರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಶ್ರೀ ಜಗದಂಬಾ ದೇವಸ್ಥಾನದಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಯಲಿದೆ. ಫೆಬ್ರವರಿ ಹದಿನಾಲ್ಕರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಬಜರಂಗದಳ ಸರ್ಕಲ್ನಿಂದ ಮಂಗಳ ಶೋಭಾಯಾತ್ರೆ ಆರಂಭವಾಗಿ ಸಂಜೆ ಐದು ಮೂವತ್ತಕ್ಕೆ ರೋಣ ರಸ್ತೆಯ ತೋಂಟದಾರ್ಯ ಶಾಲಾ ಆವರಣದಲ್ಲಿ ಮುಕ್ತಾಯಗೊಳ್ಳಲಿದೆ.
ದಿನಾಂಕ ನಾವು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರಂದು ಬೈಕ್ ರ್ಯಾಲಿಯನ್ನು ಏನೈತಿ ಒಂದು ತರುಣರಿಗೆ ಮತ್ತು ಒಂದು ಜಾಗೃತಿ ಮೂಡಿಸುವಂಥದ್ದು. ಅಂದ್ರೆ ಹದಿನಾಲ್ಕನೇ ತಾರೀಕು ನಮ್ಮ ಸಮ್ಮೇಳನ ಇರ್ತಕ್ಕಂಥದ್ದು, ಶೋಭೆಯಾತ್ರೆ ಇರ್ತಕ್ಕಂಥದ್ದು. ಅದರ ಪೂರ್ವಭಾವಿಯಾಗಿ ನಾವೇನೈತಲ್ಲ ಗಜೇಂದ್ರಗಡದೊಳಗೆ ಒಂದು ನಾವು ಬೈಕ್ ರ್ಯಾಲಿಯನ್ನು ಇಟ್ಕೊಂಡ್ವಿ. ಆದ್ರಿಂದ ಏನೈತಲ್ಲ ನಮ್ಗೆ ಹದಿನಾಲ್ಕನೇ ತಾರೀಕಿಗೆ ಕೂಡ್ತನಕ ಜನರಿಗೆ ಒಂದು ಎಲ್ಲ ಮನವರಿಕೆ ಆಗಲಿ ಅನ್ನೋದು ಒಂದು ಜಾಗೃತರಾಗಿ ಅವತ್ತು ಒಂದು ಮಹಾಸಮ್ಮೇಳನಕ್ಕೆ ಏನೈತಲ್ಲ ಎಲ್ಲ ಜನರು, ಸಾರ್ವಜನಿಕರು ಮತ್ತು ಹಿಂದೂ ಸಾರ್ವಜನಿಕರು ಎಲ್ಲರೂ ಸೇರಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಬೈಕ್ ರ್ಯಾಲಿಯನ್ನು ಪ್ರಾರಂಭ ಮಾಡಾಕತ್ತೀವಿ. ಅದೇ ರೀತಿ ನಮ್ಮದು ಹದಿನಾಲ್ಕನೇ ತಾರೀಕು ಅಂದರೆ ಶನಿವಾರ ದಿವಸ ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ಅಂದರೆ ನಮ್ಮ ಬಜರಂಗದಳ ಸರ್ಕಲ್ ಏನಿದೆಯಲ್ಲ ಹಿರಿಯಗಸಿ, ಅಲ್ಲಿಂದ ಏನೈತಲ್ಲ ಶೋಭೆಯಾತ್ರೆಯನ್ನು ಹೊರಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಪೂರ್ವ ತಯಾರಿಯಾಗಿ ಗಜೇಂದ್ರಗಡದ ಐವತ್ತಾರು ಸಮಾಜಗಳನ್ನು ಎಲ್ಲರನ್ನೂ ಸೇರಿಸಿಕೊಂಡು ನಾವು ಈ ಒಂದು ಕಾರ್ಯಕ್ರಮ ಕೆಲವೊಂದಿಷ್ಟು ನಾವು ಯಾವುದೇ ಒಂದು ಸಮಾಜವನ್ನು ಬಿಟ್ಟು ಹೋಗಿದ್ರೂ ಸಹ ಪ್ರತಿಯೊಂದು ಹಿಂದೂ ಸಮಾಜ ಇರ್ತಕ್ಕಂಥ ಎಲ್ಲ ಸಮಾಜದವರು ಒಗ್ಗೂಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕೆಂಬ ಮನೋಭಾವನೆಯಿಂದ ನಾವೊಂದು ಮೀಟಿಂಗನ್ನು ಕರೆದಿದ್ವಿ ಈಗಾಗಲೇ. ಅದರಲ್ಲಿ ನಮಗ ಮಾಹಿತಿ ನಮಗಲ್ಲಿ ಬಂದು ಭೇಟಿಯಾದಂಥವ್ರು ಒಂದು ಐವತ್ತಾರು ಸಮಾಜದ ನಮ್ಮಲ್ಲಿ ಮಾಹಿತಿ ಲಿಸ್ಟ್ ಸಿಕ್ತು. ಇನ್ನಿತರೆ ಯಾವುದೇ ಬಿಟ್ಟು ಹೋಗಿದ್ರು ಸತಕ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಜೋಡಣೆಯಾಗಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಕ್ಕೆ ಅವರು ಒಂದು ಕಾರಣೀಭೂತರಾಗ್ತಾರೆ ಅಂತೇಳಿ ತಿಳ್ಕೊಂಡು ಇವತ್ತಿನ ಸಂದರ್ಭದೊಳಗೆ ಅದನ್ನ ಅವರಿಗೆಲ್ಲ ನಾವು ಬಿಟ್ಟು ಹೋದಂಥ ಸಮಾಜವನ್ನು ಸಹ ಗುರುತಿಸಿಕೊಂಡು ಅವ್ರನ್ನ ಹೋಗಿ ಭೇಟಿ ಮುಖಾಂತರ ಆಗಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಜೋಡಿಸ್ಕೊಂಡಿವಿ. ಇನ್ನು ನಾವು ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ನಾವು ಶೋಭಾಯಾತ್ರೆ ಹೊರಡುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಸಮಾಜದ ಮಹಿಳಾ ಮಂಡಳಗಳು ಮತ್ತು ಗಜೇಂದ್ರಗಡದಲ್ಲಿ ಕೆಲವೊಂದಿಷ್ಟು ಸ್ವಸಹಾಯ ಗುಂಪಿನ ಒಂದು ಮಹಿಳಾ ಕಮಿಟಿಗಳಿದ್ದಾವೆ, ಅವ್ರನ್ನೂ ಸಹ ನಾವೀಗ ಭೇಟಿಯಾಗಿ ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಅಂತ ಅವ್ರನ್ನೂ ಸಹ ನಾವು ಕೇಳ್ಕೊಂಡಿವಿ. ಮತ್ತು ಇದು ಒಂದು ನಮ್ಮ ಹಿಂದೂ ಧಾರ್ಮಿಕಕ್ಕೆ ಸನಾತನ ಧರ್ಮದಿಂದ ಇರ್ತಕ್ಕಂಥ ಒಂದು ಆಚಾರ ವಿಚಾರಗಳನ್ನ ಎಲ್ಲರೂ ಕೂಡಿಕೊಂಡು ಎಲ್ಲರೂ ಒಗ್ಗೂಡಿಕೊಂಡು ಮತ್ತು ಇದನ್ನೇನೈತಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಒಂದು ಶೋಭೆಯಾತ್ರೆ ಒಳಗ ತಂಡೋಪತಂಡವಾಗಿ ಅವ್ರದೇ ಆದಂಥ ಸಮಾಜದ, ಅಂದ್ರೆ ಅವರ ಸಮಾಜದ ಗುರುಗಳ ಇರ್ಬೋದು ಅಥವಾ ಅವರ ಸಮಾಜಕ್ಕೆ ಸಂಬಂಧಪಟ್ಟಂಥ ಸಾಧು ಸಂತರ ಇರ್ಬೋದು ಅಥವಾ ನಮ್ಮ ದೇಶದೊಳಗೆ ಇರ್ತಕ್ಕಂಥ ಆ, ಸ್ವಾತಂತ್ರ್ಯ ಯೋಧರ ಒಂದು ವೇಷಭೂಷಣ, ಇವನ್ನೆಲ್ಲ ಏನೆಲ್ಲ ತೊಡುಗೆಗಳನ್ನ, ಉಡುಗೆ ತೊಡುಗೆಗಳನ್ನ ವೇಷಭೂಷಣಗಳನ್ನ ಹಾಕೊಂಡು ಪ್ರದರ್ಶನ ಮಾಡಿಕೊಂಡು ನಾವು ಶೋಭಾಯಾತ್ರೆ ಒಳಗೆ ಭಾಗವಹಿಸತಕ್ಕಂಥದ್ದು ಒಂದು ಕಾರ್ಯಕ್ರಮವನ್ನ ಈ ಶೋಭಾಯಾತ್ರೆ ಒಳಗೆ ಹಮ್ಮಿಕೊಂಡಿದ್ದೀವಿ. ಇನ್ನು ನಾವು ಸಾಯಂಕಾಲ ಐದು ಮೂವತ್ತಕ್ಕೆ ನಮ್ಮಲ್ಲಿ ಆ ಶೋಭಾಯಾತ್ರೆ ಮುಖಾಂತರ ಸಿ ಬಿ ಎಸ್ ಸಿ ಸ್ಕೂಲಿಗೆ ಬಂದು ಅಲ್ಲಿ ಒಂದು ಕಾರ್ಯಕ್ರಮವನ್ನ ಆ, ಐದು ಮೂವತ್ತು ಗಂಟೆಗೆ ನಾವು ಹಮ್ಮಿಕೊಂಡಿವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ರವೀಂದ್ರ ಅಂತ ಹೇಳಿ ವಕ್ತಾರರು ಒಬ್ರು ಬರ್ತಾ ಇದ್ದಾರೆ. ಮತ್ತು ಅದೇ ರೀತಿ ಪರಮ ಪೂಜ್ಯ ಡಾಕ್ಟರ್ ವಿಶ್ವನಾಥ್ ಸ್ವಾಮೀಜಿಗಳು ಭೂತೇಶ್ವರ ಮಠ ರೋಣದವರು, ಅವರೊಬ್ರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ಅವರೊಬ್ರು ಗೆಸ್ಟ್ ಆಗಿರ್ತಾರೆ. ಮತ್ತು ಕಾರ್ಯಕ್ರಮದ ನಮ್ಮ ಸಮಿತಿಯ ಒಂದು ಅಧ್ಯಕ್ಷರಾದಂಥ ರವಿ ಶಿಂಗ್ರೆ ಅವರು, ಅವರು ಸಹ ಆ ಒಂದು ವೇದಿಕೆಯ ಮೇಲೆ ಹಂಚ್ಕೋತಿದ್ದಾರೆ. ಹಿಂಗಾಗಿ ಅವತ್ತಿನ ದಿವಸ ಎಲ್ಲರೂ ಸೇರಿ ಒಟ್ಟಾಗಿ ಹಿಂದೂಗಳು ಕೂಡಿಕೊಂಡು ಮತ್ತು ಎಲ್ಲ ಜಾತಿ ಧರ್ಮವನ್ನು ಏನಿದೆಲ್ಲ ಸೇರಿಸಿಕೊಂಡು ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ತಾವು ಸಹ ಪತ್ರಕರ್ತರು ಒಂದು ನಮ್ಮ ಕಾರ್ಯಕ್ರಮವನ್ನಕ್ಕೆ ಬಂದು ಆಹ್ವಾನ ತಮಗೆ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವು ಇನ್ನೊಮ್ಮೆ ಬಂದು ಆವತ್ತಿನ ದಿವಸ ಆ ಕಾರ್ಯಕ್ರಮವನ್ನು ತಾವು ಸಹ ಏನೈತಲ್ಲ ಎಲ್ಲ ರೀತಿಯಿಂದ ನಮಗೆ ಸಹಕಾರ ಕೊಡಿ ಅಂತೇಳಿ ತಮ್ಮಲ್ಲಿ ಒಂದು ವಿನಂತಿ ಪ್ರಾರ್ಥನೆ ಮಾಡ್ತೀನಿ.
ಬಳಿಕ ಅಲ್ಲಿಯೇ ಸಾರ್ವಜನಿಕ ಸಮಾರಂಭ ನಡೆಯಲಿದೆ. ಸಮ್ಮೇಳನಕ್ಕೆ ಶ್ರೀ ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಆರ್ಎಸ್ಎಸ್ನ ರವೀಂದ್ರ ಅವರು ಮುಖ್ಯ ವಕ್ತಾರರಾಗಿದ್ದಾರೆ. ಸಂಘಟನಾ ಕಾರ್ಯ, ಗ್ರಾಮ ಸುರಕ್ಷತೆ, ಸಾಮರಸ್ಯ, ವ್ಯಸನಮುಕ್ತಿ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಯಲಿದೆ. ಎಲ್ಲಾ ಸಮಾಜದವರು ಕುಟುಂಬ ಸಮೇತ ಭಾಗವಹಿಸುವಂತೆ ಆಯೋಜಕರು ಮನವಿ ಮಾಡಿದ್ದಾರೆ.
ಶ್ರೀ ಕಾಲಕಾಲೇಶ್ವರ ಮಠದಲ್ಲಿ ನೆಲೆಸುತ್ತಾ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಸರ್ವ ಹಿಂದೂ ಸಭೆಯ ಒಂದು ಪತ್ರಿಕಾ ಸಭೆಯನ್ನು ಏರ್ಪಡಿಸಿ ಇರುತ್ತದೆ. ಸರ್ವ ಹಿಂದೂ ಸಮಿತಿಯಿಂದ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ತಿಳಿಸುತ್ತಾ, ಈ ಬರುವಂಥ ಹದಿಮೂರು ತಾರೀಕಿಗೆ ಸೋ ಬೈಕ್ ರ್ಯಾಲಿ ಜಗದಂಬ ಗುಡಿಲಿಂದ ಮತ್ತು ಹದಿನಾರು ತಾರೀಕಿಗೆ ಶೋಭಾಯಾತ್ರೆ ಇರುತ್ತದೆ ಬಜರಂಗದಳ ಸರ್ಕಲ್ದಿಂದ. ಈ ಎಲ್ಲ ಕಾರ್ಯಕ್ರಮ ಸರ್ವ ಹಿಂದೂ ಸಮಾಜದವರು ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಂಡು ನನ್ನ ಎರಡು ಮಾತು ಮುಗಿಸುತ್ತೇನೆ.
ನಮ್ಮ ಗಜೇಂದ್ರಗಡ ತಾಲೂಕಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತಿಸುತ್ತಾ, ಇವತ್ತಿನ ಇದೇ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನ ದಿವಸ ಗಜೇಂದ್ರಗಡದಲ್ಲಿ ನಡೆಯುವಂಥ ಒಂದು ಹಿಂದೂ ಸಮ್ಮೇಳನ ಹಾಗೂ ಶೋಭಾಯಾತ್ರೆ, ಇದರ ಪೂರ್ವಭಾವಿಯಾಗಿ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಲು ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ಹಿಂದೂ ಸಮ್ಮೇಳನ ಸಮಿತಿಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ರವಿ ಶಿಂಗ್ರಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಈ ಸಮಿತಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಕಾಂತು ಮಹೇಂದ್ರಕರ್ ಅವರೇ, ಇನ್ನೋರ್ವ ಈ ಹಿಂದೂ ಸಮ್ಮೇಳನ ಸಮಿತಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಸಂಜಯ್ ಜೋಶಿ ಅವರೇ, ಈ ಈ ಒಂದು ಕ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರ್ತಕ್ಕಂಥ ಆತ್ಮೀಯರು ರವಿ ಕಲಾಲ್ ಅವರೇ, ಹಾಗೂ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಸಿ ಎಸ್ ಶಿವಳ್ಳಿ ಗುರುಗಳೇ, ಹಾಗೂ ಈರಣ್ಣ ಚೌಡೇಶ್ವರರೇ ಮತ್ತು ಈ ಒಂದು
ಪ್ರಕಾಶ್ ಪಲ್ಮಾರ್.
ಪ್ರಕಾಶ್ ಪಲ್ಮಾರಿ ಅವರೇ ಮತ್ತು ಉಪಸ್ಥಿತರಿರುವಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ನೀಲಪ್ಪ ಗುರಿಕಾರ್ ಅವರೇ ಹಾಗೂ ಇಲ್ಲಿ ಸಂತೋಷ್ ವಸ್ತ್ರದ ಅವರು, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಯುವ ಮಿತ್ರರೇ, ಇವತ್ತು ತಮಗೆಲ್ಲ ಗೊತ್ತಿರುವಂತೆ ಸಂಘ ಶತಾಬ್ದಿ ವರ್ಷದ ಹಿನ್ನೆಲೆಯಲ್ಲಿ, ಅಂದರೆ ಆರ್ ಎಸ್ ಎಸ್ ಸಂಸ್ಥೆ ಸ್ಥಾಪನೆಯಾಗಿ ಒಂದು ನೂರು ವರ್ಷಗಳು ಕಳೆದಿರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ವರ್ಷ ವರ್ಷ ಪೂರ್ತಿ ಅನೇಕ ಕಾರ್ಯಕ್ರಮಗಳು ಈ ವಿವಿಧ ಸ ಸಮ್ಮೇಳನಗಳ ಮೂಲಕ, ವಿವಿಧ ಸಮಿತಿಗಳ ಮೂಲಕ ಇಲ್ಲಿ ನಡ್ಕೊಂಡು ಬರಾಕತ್ತಾವ. ಆ ಹಿನ್ನೆಲೆ ಒಳಗೆ ಇದು ಹಿಂದೂ ಸಮ್ಮೇಳನ ಅಂದರೆ ಯಾವುದೋ ಆರ್ ಎಸ್ ಎಸ್ ಆಗಲಿ, ಬಜರಂಗ ದಳ ಆಗಲಿ, ಅಥವಾ ಯಾವುದೋ ಒಂದು ಸಂಘ ಸಂಸ್ಥೆಯಿಂದ ನಡೀತಕ್ಕಂಥ ಒಂದು ಸಮ್ಮೇಳನ ಅಲ್ಲ. ಇಲ್ಲಿ ಈ ಒಂದು ಹಿಂದೂ ಸಂಸ್ಕೃತಿ ಉಳಿಬೇಕು ಅಂದ್ರೆ, ಭಾರತ ದೇಶ ಉಳಿಬೇಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕು. ಅದಕ್ಕೆ ಈ ಹಿಂದೂ ಸಂಸ್ಕೃತಿಗೆ ಒಂದು ಪ್ರಾಚೀನ ಕಾಲದ ಇತಿಹಾಸ ಐತಿ. ಈ ಹಿಂದೂ ಸಂಸ್ಕೃತಿ ಮೇಲೆ ಅನೇಕ ಬೇರೆ ಬೇರೆ ಸಂಸ್ಕೃತಿಯ ಜನರು ದಾಳಿ ಮಾಡ್ಯಾರ. ಆದ್ರೆ ಅನೇಕ ಸಂಸ್ಕೃತಿಗಳು, ಅನೇಕ ನಾಗರಿಕತೆಗಳ ನಾಶ ಆಗ್ಯಾವು. ಆದ್ರೆ ಯಾವ ದಾಳಿಗೂ ಬಗ್ಲಾರ್ದ, ನಾಶ ಆಗ್ಲಾರ್ದ ಉಳಿದಿರ್ತಕ್ಕಂಥದ್ದು ಏಕೈಕ ಸಂಸ್ಕೃತಿ ಅಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ. ಆ ಆ ಒಂದು ಹಿನ್ನೆಲೆಯಲ್ಲಿ ಆ ಸಂಸ್ಕೃತಿಯನ್ನ ಇನ್ನೂ ಉಳಿಸ್ಬೇಕು, ಆ ಹಿಂದುತ್ವವನ್ನು ಇನ್ನೂ ಉಳಿಸ್ಬೇಕು, ಮುಂದೆ ಅದನ್ನು ಬೆಳೆಸ್ಬೇಕು ಅನ್ನುವಂಥ ಉದ್ದೇಶದಿಂದ ಎಲ್ಲ ಹಿಂದೂ ಬಾಂಧವರನ್ನ ಒಂದ್ ಕಡೆ ಸೇರಿಸಿ ಆ ಹಿಂದೂ ಹಿಂದುತ್ವದ ಒಂದು ವಿಚಾರಧಾರೆಗಳನ್ನ ಒಂದು ಹೇಳಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸಮ್ಮೇಳನವನ್ನು ಹಮ್ಮಿಕೊ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಆ ಹಿನ್ನೆಲೆ ಒಳಗೆ ಕಾಂತು ಮೈದಕ್ ಅವರು ಹೇಳಿದ್ರು, ಅದನ್ನು ಹದಿಮೂರನೇ ತಾರೀಕಿಗೆ ಅದನ್ನ ಅದರ ಸಲುವಾಗಿ ಜಾಗೃತಿ ಮಾಡ್ಬೇಕು ಅಂತ ತಿಳ್ಕೊಂಡು ಗ್ರಾಮಸ್ಥರೆಲ್ಲ ಒಂದು ಬೈಕ್ ರ್ಯಾಲಿಯನ್ನು ಕೂಡ ಆಯೋಜನೆ ಮಾಡ್ಯಾರ. ಆ ಬೈಕ್ ರ್ಯಾಲಿ ಬೈಕ್ ರ್ಯಾಲಿ ಆದ ನಂತರ ಹದಿನಾಲ್ಕನೇ ತಾರೀಕಿನ ದಿವಸ ಶೋಭಾಯಾತ್ರೆ, ಶೋಭಾಯಾತ್ರೆ ಆದ ತಕ್ಷಣ ಆ ಒಂದು ಒಂದು ಬೃಹತ್ ಸಮ್ಮೇಳನ, ಅಂದ್ರೆ ಈ ಗಜೇಂದ್ರಗಡ ಹೋಬಳಿ, ಅದಕ್ಕೆ ಗಜೇಂದ್ರಗಡ ಸೇರಿದಂತೆ ಸುತ್ತಮುತ್ತಲು ಒಂದು ಹದಿನೆಂಟು ಗ್ರಾಮಗಳು ಇಲ್ಲಿ ಬರ್ತಾವೆ. ಎಲ್ಲ ಹದಿನೆಂಟು ಗ್ರಾಮಗಳಿಂದನೂ ಕೂಡ ನಮ್ಮ ಹಿಂದೂ ಸಮಾಜದ ಎಲ್ಲ ಅಭಿಮಾನಿಗಳು, ಹಿಂದೂಗಳು ಎಲ್ಲರೂ ಕೂಡ ಶೋಭೆ ಶೋಭಾಯಾತ್ರೆಗೆ ಮತ್ತು ಆ ಸಮ್ಮೇಳನಕ್ಕೆ ಆಗಮಿಸ್ತಾರೆ. ಗಜೇಂದ್ರಗಡ ಹೋಬಳಿ ಮಟ್ಟದ ಸಮ್ಮೇಳನ ಇದು. ಆ ಹಿನ್ನೆಲೆ ಒಳಗೆ ಈ ಹೋಬಳಿ ಮಟ್ಟದ ಸಮ್ಮೇಳನಕ್ಕೆ ಯಶಸ್ವಿಯಾಗಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರು ಆಗಲೇ ಸುಮಾರು ಒಂದರಿಂದ ಒಂದೂವರೆ ತಿಂಗಳು ಆಯ್ತು ಆ ಕಾರ್ಯಕ್ರಮದ ಯಶಸ್ವಿಗಾಗಿ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಇವತ್ತು ಆ ಸಮ್ಮೇಳನದ ಅಧ್ಯಕ್ಷರು ರವಿ ಶಿಂಗ್ರೆ ಅವರಾದ್ಮೇಲೆ ಅನೇಕ ಸಭೆಗಳನ್ನು ಮಾಡಿ ಅನೇಕ ಜನರನ್ನು ಸಂಪರ್ಕ ಮಾಡಿ ಎಲ್ಲ ಗಜೇಂದ್ರಗಡ ಎಲ್ಲಾ ಸಮುದಾಯದ ಜನರನ್ನ, ಎಲ್ಲಾ ಸಮಾಜದ ಅಧ್ಯಕ್ಷರನ್ನ, ಬೇರೆ ಬೇರೆ ಜನರನ್ನು ಭೇಟಿಯಾಗಿ ಇವತ್ತು ಆ ಸಮ್ಮೇಳನವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಇವತ್ತೇನು ಕಟಿಬದ್ಧರಾಗಿ ನಿಂತಿರಿ. ಆ ಸಮ್ಮೇಳನದ ಯಶಸ್ವಿಗಾಗಿ ನಾವೆಲ್ಲರೂ ದುಡಿಯೋಣ. ಆ ಸಮ್ಮೇಳನದ ಯಶಸ್ವಿಗೆ ಮತ್ತು ಯಾಕಂದ್ರೆ ಸಮ್ಮೇಳನಕ್ಕೆ ಪ್ರಚಾರದ ಅವಶ್ಯಕತೆಯೂ ಕೂಡ ಬಹಳ ಐತಿ. ಇವತ್ತು ಆ ಸಮ್ಮೇಳನ ನಡಿಬೇಕಾದ್ರೆ ಬೇರೆ ಬೇರೆ ಗ್ರಾಮದಿಂದ ಬರ್ಬೇಕಾದ್ರೆ ಪತ್ರಕರ್ತರ ಸಹಾಯ ಸಹಕಾರನೂ ಕೂಡ ಇದಕ್ಕೆ ಬಹಳ ಇರುವುದರಿಂದ ತಾವೆಲ್ಲರೂ ಕೂಡ ಈ ಹಿಂದೂ ಸಮ್ಮೇಳನದ ಯಶಸ್ವಿಗೆ ತಮ್ಮದು ಕೂಡ ಒಂದು ಸೇವೆಯನ್ನ ಸಲ್ಲಿಸ್ಬೇಕಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು.